ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, 10ನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೀ ಪಾಯಿಂಟ್ಸ್ಗಳನ್ನ ನೋಡ್ತಾ ಇದ್ವಿ. ಮುಂಬರ್ತಕ್ಕಂಥ TET ಪರೀಕ್ಷೆಗಾಗಿರಬಹುದು ಅಥವಾ HSTR, GPSTR ಆಗಿರಬಹುದು, SDA, FDA, PC, PSI ಮತ್ತು VA ಆಗಿರ್ಬೋದು, PDO ಆಗಿರ್ಬೋದು, ಎಲ್ಲ ಒಂದು ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಾಠವನ್ನು ಏನಂದರೆ ಸಬ್ಜೆಕ್ಟ್ ವೈಸ್ ಅಲ್ಲಿ ನಿಮಗೆ ಒಂದು ಪಾಠದ ವೈಸ್, ಲೆಸನ್ಸ್ ವೈಸ್ ಏನು ಮಾಡ್ತಾ ಇದ್ವಿ, MCQಗಳನ್ನು ಹೇಳಿಕೊಡ್ತಾ ಇದ್ದೆ ನಾನು. ಸೊ ಈಗಾಗಲೇ ಹಲವಾರು ಪಾಠಗಳು ಇಲ್ಲಿ ಮುಗಿದಿವೆ. ಸೊ ಇವಾಗ ಪೊಲಿಟಿಕಲ್ ಸೈನ್ಸ್ ಇದ್ದೆ ನಾನು. ಲಾಸ್ಟ್ ಒಂದು ಕ್ಲಾಸಲ್ಲಿ ಪೊಲಿಟಿಕಲ್ ಸೈನ್ಸ್ ಕೂಡ ಆರಂಭ ಮಾಡಿದ್ದೆ. ಸೊ ಇವತ್ತಿನ ಒಂದು ಕ್ಲಾಸಿನಲ್ಲಿ ಭಾರತದ ವಿದೇಶಾಂಗ ನೀತಿ ಎಂಬಂತಹ ಪಾಠದ ಕೀ ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋಗ್ತೇನೆ ನಾನು. ಸೊ ಇವೆಲ್ಲವೂ ಕೂಡ ಎಕ್ಸಾಮ್ ಪರ್ಪಸ್ ತುಂಬ ಇಂಪಾರ್ಟೆಂಟ್ ಆಗಿವೆ ಅಂತಂದೇ ಹೇಳ್ಬೋದು. ಓಕೆ, ಮತ್ತು ಕೆಲವರು ಅಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ, ಓಲ್ಡ್ ಪುಸ್ತಕಗಳನ್ನು ಓದಬೇಕಾ ಅಥವಾ ನ್ಯೂ ಪುಸ್ತಕಗಳನ್ನು ಓದಬೇಕಾ ಅಂತಂದು. ಸೊ ಇದು ಒಂದು TET ಕೂಡ ಓಲ್ಡ್ ಪುಸ್ತಕಗಳನ್ನ ಸ್ವಲ್ಪ ರೆಫರ್ ಮಾಡಲೇಬೇಕು ನೀವು. ನೆಕ್ಸ್ಟ್ ಮುಂದಿನ TETಯಿಂದ ಏನಾಗುತ್ತೆ, 2022ರ ಪರಿಷ್ಕೃತ ಪಠ್ಯಕ್ರಮ ಮತ್ತು ಈಗ ಮುಂಬರ್ತಕ್ಕಂತಹ ಈಗ ಜೂನಕ್ಕೆ ಏನು ಬರುತ್ತಲ್ಲ, ಸೊ 2024-25ರ ಒಂದು ಅಡ್ಮಿನಿಸ್ಟ್ರೇಟಿವ್ ಇಯರ್ದು ಏನಿದೆ ಅಲ್ಲ, ಆಡಳಿತಾತ್ಮಕ ವರ್ಷದ ಪಠ್ಯಪುಸ್ತಕಗಳನ್ನು ಹಾಗೂ 2022-23ರ ಪಠ್ಯಪುಸ್ತಕಗಳನ್ನ ಓದಿದರೆ ಸಾಕಾಗುತ್ತೆ. ಆದರೆ ಇದು ಒಂದು TETಯಲ್ಲಿ ಕೂಡ ಸ್ವಲ್ಪ ನೀವು ಓಲ್ಡ್ ಏನು ಸಿಲೆಬಸ್ ಇತ್ತಲ್ಲ, ಸೊ ಗ್ರೀನ್ ಕಲರ್ ಬುಕ್ಸ್ ಏನಿದ್ವಲ್ಲ, 8th 9th 10th ಆಗಿರಬಹುದು, ಸೊ ಸ್ವಲ್ಪ ಅವುಗಳನ್ನ ನೀವು ರೆಫರ್ ಮಾಡಬೇಕಾಗತ್ತೆ. ಇದೊಂದು TET ಆದಮೇಲೆ ನೆಕ್ಸ್ಟ್ ಇನ್ನು ಮುಂಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಸಂಪೂರ್ಣವಾಗಿ ಎಲ್ಲವೂ ಕೂಡ ನ್ಯೂ ಸಿಲೆಬಸ್ ಇರುತ್ತೆ ಅಂತಂದು ಹೇಳ್ಬೋದು. ಆಲ್ರೆಡಿ ಲಾಸ್ಟ್ TETಯಲ್ಲಿ 2023ರ TETಯಲ್ಲೇ ಒಂದು 7-8 ಪ್ರಶ್ನೆಗಳು ಹೊಸ ಸಿಲೆಬಸ್ಸಿಂದ ಹಾಕಿದ್ರು. ಇನ್ನು ಮುಂಬರ್ತಕ್ಕಂಥ ಪರೀಕ್ಷೆಯಲ್ಲಿ ಸಂಪೂರ್ಣವಾಗಿ ತಗೊಳ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ಇದೊಂದು TET ಏನು ಮಾಡಬೇಕಾಗುತ್ತೆ, ಓಲ್ಡ್ ಪುಸ್ತಕಗಳನ್ನ ನೀವು ರೆಫರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಏನಿಲ್ಲಲ್ಲ, ನೀವು ಪುಸ್ತಕದಲ್ಲಿ ಏನಿಲ್ಲಲ್ಲ, ಅದು ಓಲ್ಡ್ ಪುಸ್ತಕದಲ್ಲಿ ಇರ್ತಕ್ಕಂಥ ಮಾಹಿತಿಯಾಗಿದ್ದರೆ ಅದನ್ನು ತೆಗೆದುಕೊಂಡು ನೀವು ನೋಟ್ ಮಾಡಿ ಇಟ್ಕೊಂಬಿಡಿ ಒಂದ್ಸಲ, ನಿಮಗೆ ಮತ್ತೆ ಪದೇ ಪದೇ ಓದುವಂಥ ಅವಶ್ಯಕತೆ ಕೂಡ ಇಲ್ಲಿ ಇರೋದಿಲ್ಲ. ಓಕೆ, ಎಸ್, ಇಲ್ಲಿ ಭಾರತದ ವಿದೇಶಾಂಗ ನೀತಿ ಅಂತಂದಿದೆ. ಮೊದಲನೆಯದಾಗಿ ನೋಡಿದಾಗ, ಒಂದು ರಾಷ್ಟ್ರವು ಇನ್ನೊಂದು ರಾಷ್ಟ್ರದೊಡನೆ ವ್ಯವಹರಿಸಿದಾಗ ಅನುಸರಿಸುವ ನೀತಿಯನ್ನು ಹೀಗೆ ಕರೆಯುತ್ತಾರೆ ಅಂತಂದಿದೆ. ಸಾರ್ವಭೌಮ ರಾಷ್ಟ್ರ, ಅಲಿಪ್ತ ನೀತಿ, ವಿದೇಶಾಂಗ ನೀತಿ, ಆಂತರಿಕ ನೀತಿ ಅಂತಂದಿದೆ. ಸರಿಯಾದ ಉತ್ತರ ವಿದೇಶಾಂಗ ನೀತಿ. ಮುಂದಿನ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯನ್ನು ವಿಶೇಷವಾಗಿ ರೂಪಿಸಿದವರು ಅಂತಂದಿದೆ. Jawaharlal Nehru, Mahatma Gandhiji, Sardar Vallabhbhai Patel, doctor BR Ambedkar ಅಂತಂದಿದೆ. ವಿದೇಶಾಂಗ ನೀತಿಯನ್ನು ರೂಪಿಸಿದವರು ಅಂತಂದು ನೋಡಿದಾಗ ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳಾದಂಥ ಜವಾಹರ್ಲಾಲ್ ನೆಹರೂರವರು. ಓಕೆ, ಮುಂದಿನ ಪ್ರಶ್ನೆ, ವಿಶ್ವದ ಯಾವುದೇ ಬಣಕ್ಕೂ ಸೇರದೇ ಇರುವ ನೀತಿಯನ್ನು ಹೀಗೆನ್ನುವರು ಅಂತಂದಿದೆ. ವಸಾಹತು ನೀತಿ, ಅಲಿಪ್ತ ನೀತಿ, ವರ್ಣಭೇದ ನೀತಿ, ನಿಶಸ್ತ್ರೀಕರಣ ಅಂತಂದಿದೆ. ಸರಿಯಾದ ಉತ್ತರ ಅಲಿಪ್ತ ನೀತಿಯಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ನೆಲ್ಸನ್ ಮಂಡೇಲಾರನ್ನು ದಕ್ಷಿಣ ಆಫ್ರಿಕಾದ ಗಾಂಧಿ ಎಂದು ಕರೆಯಲು ಕಾರಣ ಅಂತಂದಿದೆ.
ಆಫ್ರಿಕಾದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು, ವಸಾಹತುಶಾಹಿತ್ವವನ್ನು ವಿರೋಧಿಸಿದರು, ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು, ವರ್ಣಭೇದ ನೀತಿಯನ್ನು ಖಂಡಿಸಿದರು ಅಂತಂದಿದೆ. ಸರಿಯಾದ ಉತ್ತರ ವರ್ಣಭೇದ ನೀತಿಯನ್ನು ಖಂಡಿಸಿದ್ರು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತ ವಿಶ್ವಶಾಂತಿ ಮತ್ತು ಸಹಬಾಳ್ವೆಗೆ ಪೂರಕವಾದ ವಿದೇಶಾಂಗ ನೀತಿಗೆ ವಿಶೇಷವಾಗಿ ಒತ್ತು ನೀಡಿದೆ, ಕಾರಣವೇನೆಂದರೆ ಅಂತಂದಿದೆ. ಮೂರನೇ ಮಹಾಯುದ್ಧದ ಭೀತಿ, ಭಾರತವು ಶಾಂತಿಪ್ರಿಯ ರಾಷ್ಟ್ರವಾಗಿದೆ, ಭಾರತವು ಅಣ್ವಸ್ತ್ರ ರಾಷ್ಟ್ರವಾಗಿದೆ, ಸಂಪೂರ್ಣ ನಿಶಸ್ತ್ರೀಕರಣ ವಿಫಲವಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಭಾರತವು ಶಾಂತಿಪ್ರಿಯ ರಾಷ್ಟ್ರವಾಗಿದೆ. ಓಕೆ, ಮುಂದಿನ ಪ್ರಶ್ನೆ, ಜವಾಹರ್ಲಾಲ್ ನೆಹರೂರವರು ರೇಡಿಯೋ ಭಾಷಣದಲ್ಲಿ ವಿದೇಶಾಂಗ ನೀತಿಯ ರೂಪುರೇಷೆಗಳನ್ನು ಅರಿವು ಮೂಡಿಸಿದ ದಿನ ಅಂತಂದಿದೆ. 1945 September 7, 1946 September 7, 1945 October 7, 1946 October 7 ಅಂತಂದಿದೆ. ಸರಿಯಾದ ಉತ್ತರ 1946 ಸೆಪ್ಟೆಂಬರ್ 7ರಂದು ಜವಾಹರ್ಲಾಲ್ ನೆಹರೂರವರು ರೇಡಿಯೋದಲ್ಲಿ ವಿದೇಶಾಂಗ ನೀತಿಯ ರೂಪುರೇಷೆಗಳ ಬಗ್ಗೆ ಅರಿವು ಮೂಡಿಸಿದ ದಿನವಾಗಿದೆ ಅಂತಂದೇ ಇಲ್ಲಿ ಹೇಳ್ಬೋದು. ಮುಂದಿನ ಪ್ರಶ್ನೆ ರೀ, ಪಂಚಶೀಲ ತತ್ವಗಳಿಗೆ ಯಾರು ಸಹಿ ಮಾಡಿದರು ಅಂತಂದಿದೆ. ಚೌ ಎನ್ ಲಾಯ್ ಮತ್ತು ಜವಾಹರ್ಲಾಲ್ ನೆಹರು, ಚೌ ಎನ್ ಲಾಯ್ ಮತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್, ಜವಾಹರ್ಲಾಲ್ ನೆಹರು ಮತ್ತು ನೆಲ್ಸನ್ ಮಂಡೇಲ, ನೆಲ್ಸನ್ ಮಂಡೇಲ ಮತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಂದಿದೆ. ಸರಿಯಾದ ಉತ್ತರ ಚೌ ಎನ್ ಲಾಯ್ ಮತ್ತು ಜವಾಹರ್ಲಾಲ್ ನೆಹರು. ಚೌ ಎನ್ ಲಾಯ್ ಚೀನಾದ ಪ್ರಧಾನಿಯಾಗಿರ್ತಾರೆ. ಇನ್ನು ಭಾರತದ ಪ್ರಧಾನಿಗಳು ಜವಾಹರ್ಲಾಲ್ ನೆಹರೂರಾಗಿರ್ತಾರೆ. ಭಾರತ ಮತ್ತು ಚೀನಾ ನಡುವೆ ಪಂಚಶೀಲ ತತ್ವಗಳು 1954ರಲ್ಲಿ ನಡೆಯುತ್ತೆ ಅಂತಂದೇ ಹೇಳ್ಬೋದು. ಓಕೆ, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ರೈಟ್ ಆನ್ಸರ್. ಇಲ್ಲಿ ಕೆಳಗಡೆ ಪ್ರಶ್ನೆನೇ ಇದೆ ನೋಡಿ, ಪಂಚಶೀಲ ತತ್ವಗಳನ್ನು ಯಾವಾಗ ಅಳವಡಿಸಿಕೊಳ್ಳಲಾಯಿತು ಅಂತಂದಿದೆ. 1964, 1947, 1946, 1954 ಅಂತಂದಿದೆ. ಸರಿಯಾದ ಉತ್ತರ 1954ರಲ್ಲಿ. ಈ ಕೆಳಗಿನವುಗಳಲ್ಲಿ ಯಾವುದು ಪಂಚಶೀಲ ತತ್ವಗಳನ್ನ ಒಳಗೊಂಡಿರುವುದಿಲ್ಲ ಅಂತಂದಿದೆ. ಪರಸ್ಪರ ಆಕ್ರಮಣ ಮಾಡದಿರುವುದು, ಸಾಂಸ್ಕೃತಿಕ ಮೌಲ್ಯಗಳನ್ನು ಬಿತ್ತರಿಸುವುದು, ಆಂತರಿಕವಾಗಿ ಹಸ್ತಕ್ಷೇಪ ಮಾಡದಿರುವುದು, ಸಹಕಾರ ಮತ್ತು ಸಮಾನತೆ ಅಂತಂದಿದೆ. Option B is right answer. ಸಾಂಸ್ಕೃತಿಕ ಮತ್ತು ಮೌಲ್ಯಗಳು ಬಿತ್ತರಿಸುವುದು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ವಿಶ್ವದ ಯಾವುದೇ ಬಣಕ್ಕೆ ಸೇರದೆ ಭಾರತವು ಅನುಸರಿಸಿದ ತಟಸ್ಥ ನೀತಿಯೇ ಡ್ಯಾಶ್ ಅಂತಂದಿದೆ. ನಿಶಸ್ತ್ರೀಕರಣ, ವಸಾಹತುಶಾಹಿತ್ವ, ವರ್ಣಭೇದ ನೀತಿ, ಅಲಿಪ್ತ ನೀತಿ ಅಂತಂದಿದೆ. ಸರಿಯಾದ ಉತ್ತರ ಅಲಿಪ್ತ ನೀತಿ. ಪಾಕಿಸ್ತಾನದ ಜೊತೆ ಮೈತ್ರಿ ಬಾಂಧವ್ಯಕ್ಕೆ ಪ್ರಯತ್ನ ಮಾಡಿದ ಭಾರತದ ಪ್ರಧಾನಿ ಅಂತಂದಿದೆ ಅಟಲ್ ಬಿಹಾರಿ. ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಜವಾಹರ್ಲಾಲ್ ನೆಹರು, ಅಟಲ್ ಬಿಹಾರಿ ವಾಜಪೇಯಿ, ಇಂದಿರಾ ಗಾಂಧಿ ಅಂತಂದಿದೆ. ಸರಿಯಾದ ಉತ್ತರ ಅಟಲ್ ಬಿಹಾರಿ ವಾಜಪೇಯಿ. ಆಫ್ರಿಕಾದ ಗಾಂಧಿ ಎಂದು ಪ್ರಸಿದ್ಧರಾದವರು ಅಂತಂದಿದೆ. Mahatma Gandhiji, Nelson Mandela, Martin Luther King, Annie Besant ಅಂತಂದಿದೆ. ಆಫ್ರಿಕಾದ ಗಾಂಧಿ ಅಂತ ಹೆಸರಾದವರು ಯಾರು ಅಥವಾ ಪ್ರಸಿದ್ಧರಾದವರು ಯಾರು ಅಂತಂದರೆ ನೆಲ್ಸನ್ ಮಂಡೇಲ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಒಂದು ಜನಾಂಗದ ಅಥವಾ ವರ್ಗದ ಸಮುದಾಯ, ಜನಸಮುದಾಯ ಇನ್ನೊಂದು ಜನಾಂಗವನ್ನು ತಮಗಿಂತ ಕೀಳು ಎಂದು ಭಾವಿಸಿ ವಿರೋಧಿಸುವ ನೀತಿಯೇ ಅಂತಂದಿದೆ. ವಸಾಹತುಶಾಹಿತ್ವ, ವರ್ಣಭೇದ ನೀತಿ, ನಿಶಸ್ತ್ರೀಕರಣ, ಅಲಿಪ್ತ ನೀತಿ ಅಂತಂದಿದೆ. ಸರಿಯಾದ ಉತ್ತರ ವರ್ಣಭೇದ ನೀತಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಒಂದು ರಾಷ್ಟ್ರವು ಇನ್ನೊಂದು ರಾಷ್ಟ್ರವನ್ನು ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ಆ ದೇಶದ ಸಾರ್ವಭೌಮತ್ವವನ್ನು ಹತ್ತಿಕ್ಕಿ ಸ್ವಾರ್ಥಕ್ಕಾಗಿ ದುರುಪಯೋಗಪಡಿಸುವುದಕ್ಕೆ ಹೀಗೆನ್ನುತ್ತಾರೆ ಅಂತಂದಿದೆ. ವಸಾಹತುಶಾಹಿತ್ವ, ನಿಶಸ್ತ್ರೀಕರಣ, ಅಲಿಪ್ತ ನೀತಿ, ವರ್ಣಭೇದ ನೀತಿ ಅಂತಂದಿದೆ. ಸರಿಯಾದ ಉತ್ತರ ವಸಾಹತುಶಾಹಿತ್ವ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ.
ಓಕೆ, ಮುಂದಿನ ಪ್ರಶ್ನೆ, ಕೆಲವು ನಿರ್ದಿಷ್ಟ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹಂತ ಹಂತವಾಗಿ ಇಲ್ಲವಾಗಿಸುವುದೇ ಡ್ಯಾಶ್ ಅಂತಂದಿದೆ. ಅಲಿಪ್ತ ನೀತಿ, ವರ್ಣಭೇದ ನೀತಿ, ನಿಶಸ್ತ್ರೀಕರಣ, ವಸಾಹತುಶಾಹಿತ್ವ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 3, ನಿಶಸ್ತ್ರೀಕರಣ. ಭಾರತ ಶಾಂತಿಪ್ರಿಯ ರಾಷ್ಟ್ರವಾಗಿದ್ದು ಗುಣಾತ್ಮಕ ಹಾಗೂ ಗಾತ್ರದ ಪರಿಣಿತಿಯಲ್ಲಿ ನಿಶಸ್ತ್ರೀಕರಣವನ್ನು ಪ್ರತಿಪಾದಿಸುತ್ತದೆ ಏಕೆ ಅಂತಂದಿದೆ. ತನ್ನಲ್ಲಿ ಶಸ್ತ್ರಾಸ್ತ್ರಗಳ ಕೊರತೆ ಇರುವುದರಿಂದ ಬೇರೆ ದೇಶಗಳ ಬೆಳೆದಂತೆಯೇ ನೋಡಿಕೊಳ್ಳಲು ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದ ಕೆಲವು ದೇಶಗಳು ತಪ್ಪು ಗ್ರಹಿಕೆಗಳಿಂದ ಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸುವ ಸಂಭವವಿರುತ್ತದೆ. ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 3 ರೈಟ್ ಆನ್ಸರ್ ಆಗುತ್ತೆ. ಸಂಪೂರ್ಣ ನಿಶಸ್ತ್ರೀಕರಣ ಸಾಧ್ಯವಾಗದ ವಿಚಾರ ಏಕೆಂದರೆ ಅಂತಂದಿದೆ. ಪ್ರತಿಯೊಂದು ರಾಜ್ಯಕ್ಕೂ ತನ್ನದೇ ಆದಂತಹ ಪ್ರತಿಯೊಂದು ರಾಜ್ಯಕ್ಕೂ ರಕ್ಷಣೆ ಅವಶ್ಯಕತೆ ಇದೆ. ಕೆಲವು ರಾಷ್ಟ್ರಗಳು ಈಗಾಗಲೇ ಹೆಚ್ಚು ಉತ್ಪಾದಿಸುವುದರಿಂದ ಎಲ್ಲ ರಾಷ್ಟ್ರಗಳು ಯುದ್ಧ ಮಾಡಬೇಕೆಂಬ ಪೈಪೋಟಿ ಇರುವುದರಿಂದ ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 1 ರೈಟ್ ಆನ್ಸರ್ ಆಗುತ್ತೆ. ಪ್ರತಿಯೊಂದು ರಾಷ್ಟ್ರಕ್ಕೂ ತನ್ನದೇ ಆದಂಥ ಒಂದು ರಾಷ್ಟ್ರಕ್ಕೆ ರಕ್ಷಣೆಯ ಅವಶ್ಯಕತೆ ಇದೆ ಅಂತಂದೇ ಹೇಳ್ಬೋದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತವು ಯಾರ ವಸಾಹತುಗಳಿಗೆ ಒಳಗಾಗಿತ್ತು ಅಂತಂದಿದೆ. ಫ್ರೆಂಚರು, ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ಅಂತಂದಿದೆ. ಸರಿಯಾದ ಉತ್ತರ ಬ್ರಿಟಿಷರಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತವು ವಿದೇಶಾಂಗ ನೀತಿಯನ್ನು ಸಂವಿಧಾನದ ಎಷ್ಟನೇ ವಿಧಿಯಲ್ಲಿ ಅಳವಡಿಸಲಾಗಿದೆ ಅಂತಂದಿದೆ. 50, 51ನೇ ವಿಧಿ, 52ನೇ ವಿಧಿ, 49ನೇ ವಿಧಿ ಅಂತಂದಿದೆ. ಸರಿಯಾದ ಉತ್ತರ 51ನೇ ವಿಧಿಯಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಲಾಸ್ಟ್ ಕ್ವಶನ್, ಭಾರತವು ವಿದೇಶಾಂಗ ನೀತಿಯನ್ನು ಅನುಸರಿಸುವಾಗ ಮುಖ್ಯವಾಗಿ ಗಣನೆಗೆ ತೆಗೆದುಕೊಳ್ಳಬೇಕಾದ ಅಂಶವೆಂದರೆ ಅಂತಂದಿದೆ. ವಿಶ್ವಶಾಂತಿ ಮತ್ತು ಸಹಬಾಳ್ವೆ, ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಸಾರ್ವಜನಿಕ ಅಭಿಪ್ರಾಯ, ವಸಾಹತುಶಾಹಿತ್ವ ಮತ್ತು ಸಾಮ್ರಾಜ್ಯಶಾಹಿತ್ವ, ಅಧಿಕಾರ ಮತ್ತು ಸಾಮ್ರಾಜ್ಯಶಾಹಿತ್ವ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 1 ರೈಟ್ ಆನ್ಸರ್ ಆಗುತ್ತೆ. ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಸಾರ್ವಜನಿಕ ಅಭಿಪ್ರಾಯ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಭಾರತದ ವಿದೇಶಾಂಗ ನೀತಿ ಪಾಠ ಇಲ್ಲಿಗೆ ಕಂಪ್ಲೀಟ್ ಆಯಿತು ಅಂತಂದೇ ಹೇಳ್ಬೋದು. ಇನ್ನು ಮುಂದಿನ ಪಾಠ ಏನಿದೆ, ಅನ್ಯ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧ ಅಂತಂದಿದೆ. ಸೊ ಇದು ಒಂದು ಲೆಸನನ್ನು ಇದೇ ಕ್ಲಾಸಿನಲ್ಲಿ ನೋಡ್ಕೊಂಡ್ಬಿಡೋಣ ನಾವು. ಓಕೆ, ಇಲ್ಲಿ ಮೊದಲ ಪ್ರಶ್ನೆ ನೋಡಿದಾಗ ಚೀನಾವು ಭಾರತದ ಯಾವ ಭಾಗವನ್ನು ತನಗೆ ಸೇರಬೇಕೆಂದು ಪ್ರತಿಪಾದಿಸುತ್ತದೆ ಅಂತಂದಿದೆ. ಅಸ್ಸಾಂ, ತ್ರಿಪುರ, ಅರುಣಾಚಲ ಪ್ರದೇಶ, ಸಿಕ್ಕಿಂ ಅಂತಂದಿದೆ. ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಎರಡನೇ ಪ್ರಶ್ನೆ, ಬ್ರಿಕ್ಸ್ ರಾಷ್ಟ್ರಗಳ ಗುಂಪು ಪ್ರಾರಂಭವಾದ ವರ್ಷ ಅಂತಂದಿದೆ. 2014, 2017, 2018, 2015 ಅಂತಂದಿದೆ. ಸರಿಯಾದ ಉತ್ತರ 2015. ತಾಷ್ಕೆಂಟ್ ಒಪ್ಪಂದ ಯಾವ ಎರಡು ರಾಷ್ಟ್ರಗಳ ಮಧ್ಯೆ ನಡೆಯಿತು ಅಂತಂದಿದೆ. ಚೀನಾ ಭಾರತ, ಭಾರತ ಪಾಕಿಸ್ತಾನ್, ಭಾರತ ಶ್ರೀಲಂಕಾ, ಭಾರತ ನೇಪಾಳ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 2, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ತಾಷ್ಕೆಂಟ್ ಒಪ್ಪಂದ ನಡೆಯಿತ್ರಿ. ಓಕೆ, ಮುಂದಿನ ಪ್ರಶ್ನೆ, ಬಿಲಾಯ್ ಮತ್ತು ಬರಾಕೋ ಉಕ್ಕಿನ ಕೈಗಾರಿಕೆ ಸ್ಥಾಪನೆಗೆ ಸಹಕರಿಸಿದ ದೇಶ ಅಂತಂದಿದೆ. ರಷ್ಯಾ, ಅಮೇರಿಕಾ, ಚೀನಾ, ಜಪಾನ್ ಅಂತಂದಿದೆ. ಸರಿಯಾದ ಉತ್ತರ ರಷ್ಯಾ. 1962ರಲ್ಲಿ ಡ್ಯಾಶ್ ದೇಶವು ಭಾರತದ ಮೇಲೆ ಆಕ್ರಮಣ ಮಾಡಿತು ಅಂತಂದಿದೆ. ಚೀನಾ, ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ ಅಂತಂದಿದೆ. ಸರಿಯಾದ ಉತ್ತರ ಚೀನಾ.
ಮುಂದಿನ ಪ್ರಶ್ನೆ, 1962ರ ಭಾರತ ಮತ್ತು ಚೀನಾ ಯುದ್ಧದ ಪ್ರಮುಖ ಪರಿಣಾಮವೆಂದರೆ ಅಂತಂದಿದೆ. ಪಂಚಶೀಲ ತತ್ವಗಳು ಅಂಗೀಕಾರಗೊಂಡವು, ಗಡಿ ಸಮಸ್ಯೆ ಉಲ್ಬಣಗೊಂಡಿತು, ವ್ಯಾಪಾರ ಸಂಬಂಧ ಕಡಿತಗೊಂಡಿತು, ದ್ವಿಪಕ್ಷೀಯ ಸಂಬಂಧಗಳು ಹದಗೆಟ್ಟವು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 2, ಗಡಿ ಸಮಸ್ಯೆಯು ಉಲ್ಬಣಗೊಂಡಿತು ಅಂತಂದಿದ್ರೆ ಅದು ರೈಟ್ ಆನ್ಸರ್ ಆಗುತ್ತೆ. 1980ರ ದಶಕದ ನಂತರದಲ್ಲಿ ಭಾರತ ಮತ್ತು ಚೀನಾ ದೇಶಗಳ ನಡುವಿನ ಸಂಬಂಧ ಗಟ್ಟಿಗೊಳಿಸಲು ಕಾರಣ ಅಂತಂದಿದೆ. ಗಡಿ ವಿವಾದ ಅಂತ್ಯಗೊಂಡಿದ್ದು, ವ್ಯಾಪಾರ ಮತ್ತು ವಾಣಿಜ್ಯ ಸಂಪರ್ಕ, ಚೀನಾದಲ್ಲಿ ಬೌದ್ಧ ಧರ್ಮದ ಪ್ರಚಾರ, ಟಿಬೆಟ್ ವಿವಾದ ಅಂತ್ಯಗೊಂಡಿದ್ದು ಅಂತಂದಿದೆ. ಸರಿಯಾದ ಉತ್ತರ ವ್ಯಾಪಾರ ಮತ್ತು ವಾಣಿಜ್ಯ ಸಂಪರ್ಕ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತವು ಅಲಿಪ್ತ ಚಳವಳಿಯನ್ನು ಅನುಸರಿಸಿದ ಸಂದರ್ಭ ಅಂತಂದಿದೆ. ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ, ಎರಡನೇ ಮಹಾಯುದ್ಧದ ಸಮಯದಲ್ಲಿ, ಜಾಗತಿಕ ರಾಜಕೀಯ ಧ್ರುವೀಕರಣ ಸಮಯದಲ್ಲಿ, ಭಾರತ ಮತ್ತು ಚೀನಾ ಯುದ್ಧದ ಸಂದರ್ಭದಲ್ಲಿ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 3, ಜಾಗತಿಕ ರಾಜಕೀಯ ಧ್ರುವೀಕರಣ ಸಮಯದಲ್ಲಿ ಅಂತಂದಿದೆ ಇಲ್ಲ, ಅದು ಸರಿಯಾದಂಥ ಉತ್ತರ ಆಗುತ್ತೆ ಅಂತಂದು ಹೇಳ್ಬೋದು. ಮುಂದಿನ ಪ್ರಶ್ನೆ, ಭಾರತ ಮತ್ತು ಅಮೆರಿಕ ನಡುವೆ ಇರುವ ಅತಿ ಮುಖ್ಯ ಸಾಮ್ಯತೆ ಅಂತಂದಿದೆ. ಆರ್ಥಿಕ ಪ್ರಗತಿ, ಪ್ರಜಾತಂತ್ರ ವ್ಯವಸ್ಥೆ, ಮಿಲಿಟರಿ ಶಕ್ತಿ, ಬೃಹತ್ ಜನಸಂಖ್ಯೆ ಅಂತಂದಿದೆ. ನೋಡಿ, ಭಾರತ ಮತ್ತು ಅಮೆರಿಕಾದ ಮಧ್ಯೆ ಇರ್ತಕ್ಕಂಥ ಒಂದು ಸಿಮಿಲರ್ ಆದಂಥ ಒಂದು ಲಕ್ಷಣ ಅಥವಾ ಸಾಮೀಪ್ಯ ಹೊಂದಿದಂಥ ಒಂದು ಲಕ್ಷಣ ಅಂತ ನೋಡಿದಾಗ ಪ್ರಜಾತಂತ್ರ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಭಾರತದಲ್ಲಿ ಹೇಗಿದೆ ಅಲ್ವಾ, ಅದೇ ರೀತಿ ಅಮೆರಿಕಾದಲ್ಲಿ ಕೂಡ ನಾವು ಕಾಣಬಹುದಾಗಿದೆ. ಮುಂದಿನ ಪ್ರಶ್ನೆ, ಭಾರತಕ್ಕೆ 1962ರಲ್ಲಿ ಚೀನಾ ಆಕ್ರಮಣ ಸಂದರ್ಭದಲ್ಲಿ ಅಮೇರಿಕಾ ನೀಡಿದಂತಹ ಸಹಾಯದಿಂದ ಏನಾಯಿತು ಅಂತಂದಿದೆ. ತುಂಬ ಶಕ್ತಿ ಬಂದಂತಾಯಿತು, ಚೀನಾದ ಸೋಲಿಗೆ ಕಾರಣವಾಯಿತು, ಮಿಲಿಟರಿ ಪಡೆಗಳಿಗೆ ತರಬೇತಿ ನೀಡಲಾಯಿತು, ಆರ್ಥಿಕ ಬೆಂಬಲ ಸಿಕ್ಕಿತು ಅಂತಂದಿದೆ. ಸರಿಯಾದ ಉತ್ತರ ತುಂಬ ಇದರಿಂದ ಏನಾಯಿತು, ಭಾರತಕ್ಕೆ ಒಂದು ಶಕ್ತಿ ಬಂದಂತಾಯಿತು ಅಂತಂದೇ ಇಲ್ಲಿ ಹೇಳ್ಬೋದು. ಸಿಮ್ಲಾ ಒಪ್ಪಂದ ಯಾವ ಎರಡು ದೇಶಗಳ ಮಧ್ಯೆ ನಡೆಯಿತು ಅಂತಂದಿದೆ. ಚೀನಾ, ಭಾರತ, ಭಾರತ ಪಾಕಿಸ್ತಾನ, ಭಾರತ ಶ್ರೀಲಂಕಾ, ಭಾರತ ನೇಪಾಳ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 2, ಭಾರತ ಮತ್ತು ಪಾಕಿಸ್ತಾನದಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಪಾಕಿಸ್ತಾನವು ಪಠಾನ್ಕೋಟ್ ಮೇಲೆ ದಾಳಿ ನಡೆಸಿದ ವರ್ಷ ಅಂತಂದಿದೆ. 2001, 2014, 2016, 2021 ಅಂತಂದಿದೆ. ಸರಿಯಾದ ಉತ್ತರ 2016 ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸೌಹಾರ್ದತೆ ಕುರಿತು ಭಾರತದ ಸಂವಿಧಾನದ ಯಾವ ವಿಧಿಯಲ್ಲಿ ತಿಳಿಸಲಾಗಿದೆ ಅಂತಂದಿದೆ. 51ನೇ ವಿಧಿ, 45ನೇ ವಿಧಿ, 86ನೇ ವಿಧಿ, 17ನೇ ವಿಧಿ ಅಂತಂದಿದೆ. ಸರಿಯಾದ ಉತ್ತರ 51ನೇ ವಿಧಿಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, 20 ವರ್ಷಗಳ ಶಾಂತಿ, ಮೈತ್ರಿ ಹಾಗೂ ಸಹಕಾರದ ಒಪ್ಪಂದಕ್ಕೆ ಸಹಿ ಹಾಕಿದ ಎರಡು ರಾಷ್ಟ್ರಗಳು ಅಂತ ಗಮನಿಸಿದಾಗ ಭಾರತ ಮತ್ತು ಚೀನಾ, ಭಾರತ ಮತ್ತು ಅಮೆರಿಕ, ಭಾರತ ಮತ್ತು ರಷ್ಯಾ, ಭಾರತ ಮತ್ತು ಜಪಾನ್ ಅಂತಂದಿದೆ. 20 ಇಯರ್ಸ್ ಅಂತ ನೋಡಿದಾಗ ಇಲ್ಲಿ ಭಾರತ ಮತ್ತು ರಷ್ಯಾ ಸರಿಯಾದಂಥ ಉತ್ತರ ಆಗುತ್ತೆ.
ಭಾರತ ಮತ್ತು ಅಮೆರಿಕ ದೇಶಗಳೆರಡೂ ಈ ವಿಷಯದಲ್ಲಿ ಸಮಾನ ಹಿತಾಸಕ್ತಿಗಳನ್ನು ಹೊಂದಿರುವುದು ಅಂತಂದಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ವಿಸ್ತರಣೆಯಲ್ಲಿ, ಭಯೋತ್ಪಾದಕತೆಯನ್ನು ಹತ್ತಿಕ್ಕುವಲ್ಲಿ, ಕಮ್ಯುನಿಸ್ಟ್ ವ್ಯವಸ್ಥೆಯನ್ನು ಹತ್ತಿಕ್ಕುವಲ್ಲಿ, ವ್ಯಾಪಾರ ಸಂಬಂಧಗಳ ಒಂದು ವೃದ್ಧಿಯಲ್ಲಿ ಅಂತಂದಿದೆ. ಭಾರತ ಮತ್ತು ಅಮೆರಿಕ ಎರಡೂ ಸಮಾನ ಹಿತಾಸಕ್ತಿಗಳನ್ನು ಹೊಂದಿದ್ದು ಎಲ್ಲಿ ಅಂತ ಗಮನಿಸಿದಾಗ ಭಯೋತ್ಪಾದಕರನ್ನು ಹತ್ತಿಕ್ಕುವಲ್ಲಿ ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರಾಷ್ಟ್ರಗಳ ಪ್ರಯತ್ನದ ಫಲವಾಗಿ ಬ್ರಿಕ್ಸ್ ರಾಷ್ಟ್ರಗಳ ಒಕ್ಕೂಟ ಪ್ರಾರಂಭವಾಯಿತು ಅಂತಂದಿದೆ. ಭಾರತ ಮತ್ತು ಪಾಕಿಸ್ತಾನ, ಭಾರತ ಮತ್ತು ರಷ್ಯಾ, ಭಾರತ ಮತ್ತು ಅಮೆರಿಕ, ಭಾರತ ಮತ್ತು ಚೀನಾ ಅಂತಂದಿದೆ. ಸರಿಯಾದ ಉತ್ತರ ಭಾರತ ಮತ್ತು ಚೀನಾ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, 1962ರಲ್ಲಿ ಭಾರತ ಮತ್ತು ಚೀನಾ ಯುದ್ಧಕ್ಕೆ ಕಾರಣವಾದ ಪ್ರಮುಖ ಅಂಶ ಅಂತಂದಿದೆ. ಟಿಬೆಟ್ ವಿವಾದ, ಕಾಶ್ಮೀರ್ ವಿವಾದ, ನದಿ ನೀರಿನ ಹಂಚಿಕೆ, ಅಕ್ರಮ ವಲಸಿಗರ ಸಮಸ್ಯೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 1 ಟಿಬೆಟ್ ವಿವಾದ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಭಾರತಕ್ಕೆ ಕಾಯಂ ಸದಸ್ಯತ್ವ ದೊರೆಯಬೇಕೆಂದು ಪ್ರತಿಪಾದಿಸುತ್ತಿರುವಂಥ ರಾಷ್ಟ್ರ ಅಂತಂದಿದೆ. ಅಮೆರಿಕ, ಚೀನಾ, ರಷ್ಯಾ, ಪಾಕಿಸ್ತಾನ ಅಂತಂದಿದೆ. ಸರಿಯಾದ ಉತ್ತರ ರಷ್ಯಾ. ನೋಡಿ, ವೆರಿ ಇಂಪಾರ್ಟೆಂಟ್ ಕ್ವಶನ್. ಓಕೆ, ಮುಂದಿನ ಪ್ರಶ್ನೆ, ಭಾರತವು ಅಮೆರಿಕದೊಂದಿಗೆ ತನ್ನ ವಿದೇಶಾಂಗ ನೀತಿಯನ್ನು ಆಗಾಗ್ಗೆ ಹೊಂದಿಕೊಳ್ಳಬೇಕಾಗುತ್ತದೆ, ಏಕೆಂದರೆ ಅಮೆರಿಕದ ರಾಜಕೀಯ ವ್ಯವಸ್ಥೆಯ ಕಾರಣದಿಂದ ಅಮೆರಿಕವು ಪ್ರಪಂಚದಲ್ಲಿ ಬಲಿಷ್ಠ ರಾಷ್ಟ್ರವಾಗಿದೆ. ಅಮೆರಿಕವು ವಿಶ್ವಸಂಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅಮೆರಿಕ ವಿದೇಶಾಂಗ ನೀತಿ ಅನೇಕ ಬಾರಿ ಭಾರತದ ವಿರುದ್ಧ ಇದ್ದು ಪಾಕಿಸ್ತಾನದ ಪರವಾಗಿತ್ತು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 4 ರೈಟ್ ಆನ್ಸರ್ ಆಗುತ್ತೆ. ಎಸ್, ಲಾಸ್ಟ್ ಕ್ವಶನ್ ಇದು ಅಂತಂದೇ ಹೇಳ್ಬೋದು. ಅನ್ಯ ದೇಶಗಳೊಂದಿಗೆ ಭಾರತದ ಸಂಪರ್ಕ ಏನಿದೆ ಅಲ್ಲ, ಅದರಲ್ಲಿ ಬರ್ತಕ್ಕಂಥ ಕೊನೆಯ ಪ್ರಶ್ನೆ ಹಾಗೂ ಈ ಒಂದು ಕ್ಲಾಸಿನ ಕೊನೆಯ ಪ್ರಶ್ನೆ ಕೂಡ ಹೌದು. ಈ ಕೆಳಗಿನವುಗಳಲ್ಲಿ ಬ್ರಿಕ್ಸ್ ರಾಷ್ಟ್ರಗಳ ಒಂದು ಗುಂಪು ಅಂತಂದಿದೆ. ಇದರ ಸರಿಯಾದ ಉತ್ತರ ನಾನು ಡೈರೆಕ್ಟ್ ಹೇಳ್ಬಿಡ್ತೇನೆ, ಆಪ್ಷನ್ 3 ಅಂತಂದೇ ಹೇಳ್ಬೋದು. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ ಆಫ್ರಿಕಾ ಇದು ಸರಿಯಾದಂಥ ಉತ್ತರ ಆಗುತ್ತೆ ಅಂತಂದು ಹೇಳ್ಬೋದು. ಎಸ್, ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ, ಮತ್ತು ಇದುವರೆಗೂ ಕೂಡ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.